ಕಾರು ಅಡ್ಡಗಟ್ಟಿ ನಗರಸಭೆ ಮಾಜಿ ಅಧ್ಯಕ್ಷೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ SDA ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ, ಯಾದಗಿರಿಯ ಗ್ರೀನ್ ಸಿಟಿ ಹತ್ತಿರ ಹಾಡು ಹಗಲೇ ಈ ಘಟನೆ ನಡೆದಿದೆ, ಕಾರು ಅಡ್ಡಗಟ್ಟಿ ನಗರಸಭೆ ಮಾಜಿ ಅಧ್ಯಕ್ಷ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ SDA ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಲಾಗಿದೆ, ಯಾದಗಿರಿಯ ಗ್ರೀನ್ ಸಿಟಿ ಹತ್ತಿರ ಹಾಡು ಹಗಲೇ ನಡೆದ ಈ ಘಟನೆ, ಕಲಬುರಗಿ ಜಿಲ್ಲೆಯ ಶಹಾಬಾದ ಮೂಲದ ಅಂಜಲಿ ಕಂಬಾನೂರ್ ಮೇಲೆ ಕೊಡಲಿಯಿಂದ ಹಲ್ಲೆ ಮಾಡಲಾಗಿದೆ, ಸಮಾಜ ಕಲ್ಯಾಣ ಇಲಾಖೆ ಕಚೇರಿ ಎಂದಿನಂತೆ ಕರ್ತವ್ಯಕ್ಕೆ ಕಾರ್ನಲ್ಲಿ ತೆರಳುವಾಗ ಐದು ಜನ ದುಷ್ಕರ್ಮಿಗಳು ಕಾರು ಅಡ್ಡಗಟ್ಟಿ ಕಾರ್ ಗ್ಲಾಸ್ ಜಖಂ ಮಾಡಿ ಅಂಜಲಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎಸ್ಡಿ ಆಗಿ ಅಂಜಲಿ ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ರು, ಹಲ್ಲೆಗೊಳಗಾಗಿದ್ದ ಅಂಜಲಿ ಶಹಾಬಾದ್ನ ನಗರಸಭೆಯ ಅಧ್ಯಕ್ಷರಾಗಿದ್ರು, ಅಂಜಲಿ ಪತಿ ಗಿರೀಶ್ ಅವರನ್ನ ಕೂಡ ಕೊಲೆ ಮಾಡಲಾಗಿತ್ತು, ಗಂಡನ ಕೊಲೆ ನಂತರ ಅನುಕಂಪದ ಆಧಾರದ ಮೇಲೆ ಸರ್ಕಾರಿ ನೌಕರಿ ಮಾಡ್ತಾ ಇದ್ಲು, ಹಳೆ ದ್ವೇಷ ಹಾಗೂ ಆಸ್ತಿ ವಿಚಾರವಾಗಿ ಕೊಲೆ ಮಾಡಲು ಯತ್ನ ಅಂತ ಹೇಳಲಾಗ್ತಾ ಇದೆ, ಗಂಭೀರ ಗಾಯಗೊಂಡ ಅಂಜಲಿ ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಗೆ ರವಾನೆ ಮಾಡಲಾಗಿದೆ, ಸ್ಥಳಕ್ಕೆ ಯಾದಗಿರಿ ನಗರ ಪೊಲೀಸರು ಭೇಟಿ ನೀಡಿ ಇಲಾಖೆ ಅಧಿಕಾರಿ ಮೇಲೆ ಹಲ್ಲೆ ಘಟನೆಯಿಂದ ಆತಂಕಗೊಂಡ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು ಪರಿಶೀಲನೆ ನಡೆಸುತ್ತಿದ್ದಾರೆ, Bureau report, S S V news, Yadgir.